ಬಾರ್ಡೋಲಿ ಸತ್ಯಾಗ್ರಹದ ನೇತೃತ್ವ ವಹಿಸಿದವರು ಯಾರು? Sardar Vallabhbhai Patel. British East India ಕಂಪನಿಯು ಮದ್ರಾಸ್ನಲ್ಲಿ ನಿರ್ಮಿಸಿದ ಕೋಟೆಯನ್ನು ಹೆಸರಿಸಿ. Fort Saint George. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಭಾರತದ ಸಂವಿಧಾನ ಸಭೆಯ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾದರು? ರಾಜೇಂದ್ರ ಪ್ರಸಾದ್. ಕೆಳಗಿನವರಲ್ಲಿ ಯಾರು ಕಾನ್ಪುರದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಮುನ್ನಡೆಸಿದರು? Nana Saheb. The Indian War of Independence ಸಾವಿರದ ಎಂಟುನೂರ ಐವತ್ತೇಳು ಪುಸ್ತಕವನ್ನು ಬರೆದವರು ಯಾರು? ವಿನಾಯಕ ದಾಮೋದರ ಸಾವರ್ಕರ್. ಮದನ್ ಮೋಹನ್ ಮಾಳವೀಯರಿಗೆ ಮಹಾಮಾನ ಎಂಬ ಬಿರುದನ್ನು ನೀಡಿದವರು ಯಾರು? ರವೀಂದ್ರನಾಥ ಟ್ಯಾಗೂರ್. ಡ್ಯಾಶ್ ನಂತರ ಅಸಹಕಾರ ಚಳವಳಿಯನ್ನು ಹಿಂತೆಗೆದುಕೊಳ್ಳಲಾಯಿತು. ಚೌರಿ ಚೌರಾ ಘಟನೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಚಿತ್ತಗಾಂಗ್ ಶಸ್ತ್ರಾಸ್ತ್ರಗಳ ದಾಳಿಯ ನೇತೃತ್ವ ಯಾರು ವಹಿಸಿದ್ದರು? ಸೂರ್ಯ ಸೇನ್. ಕೆಳಗಿನವರಲ್ಲಿ ಯಾರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರಲಿಲ್ಲ? ಬಾಲಗಂಗಾಧರ್ ತಿಲಕ್. ಅಖಿಲ ಭಾರತ ಮುಸ್ಲಿಂ ಲೀಗ್ ಅನ್ನು ಎಲ್ಲಿ ಸ್ಥಾಪಿಸಲಾಯಿತು? ಢಾಕಾ. ಸಾವಿರದ ಏಳ್ನೂರ ಎಂಬತ್ತೆರಡರ ಮೇ ಹದಿನೇಳರಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಡ್ಯಾಶ್ ನಡುವೆ ಸಲ್ಬಾಯ್ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಮರಾಠ ಸಾಮ್ರಾಜ್ಯ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಭಾರತದಲ್ಲಿ ಲೋಕೋಪಯೋಗಿ ಇಲಾಖೆಯನ್ನು ಸ್ಥಾಪಿಸಿದವರು ಯಾರು? ಲಾರ್ಡ್ ಡಾಲ್ಹೌಸಿ.
ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್‌ನಲ್ಲಿ ಹೈಕೋರ್ಟ್‌ಗಳನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಸಾವಿರದ ಎಂಟುನೂರ ಅರವತ್ತೆರಡು. ಬ್ಯಾರಕ್‌ಪುರ ಭಾರತದ ಯಾವ ರಾಜ್ಯದಲ್ಲಿದೆ? ಪಶ್ಚಿಮ ಬಂಗಾಳ. ವಾಂಡಿವಾಶ್ ಕದನವು ಸಾವಿರದ ಏಳುನೂರ ಅರವತ್ತರಲ್ಲಿ ಡ್ಯಾಶ್ ಮತ್ತು ಬ್ರಿಟಿಷರ ನಡುವೆ ಭಾರತದಲ್ಲಿ ನಡೆದ ಯುದ್ಧವಾಗಿತ್ತು. ಫ್ರೆಂಚ್.